ಮಂಗಳೂರಿನ ನೆಹರು ಮೈದಾನದಲ್ಲಿ ನಡೆದ ಪ್ರಧಾನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ರಾಷ್ಟ್ರ ಧ್ವಜಾರೋಹಣ ಮಾಡಿ ಗೌರವ ವಂದನೆ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಮತ್ತು ರಾಣಿ ಲಕ್ಷ್ಮೀಬಾಯಿಯಂತಹ ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ಮರಿಸಿದರು. ಗೃಹಲಕ್ಷ್ಮಿ ಮೂಲಕ 3.79 ಲಕ್ಷ ಮಹಿಳೆಯರಿಗೆ 1377 ಕೋಟಿ ರೂಪಾಯಿಗಳನ್ನು ವಿತರಿಸಲಾಗಿದೆ ಮತ್ತು ಯುವ ನಿಧಿ ಮೂಲಕ 5283 ಯುವ ಜನರಿಗೆ 9.54 ಕೋಟಿ ರೂಪಾಯಿ ನೆರವು ನೀಡಲಾಗಿದೆ. ಹೊಸ ಸೇತುವೆಗಳಿಗೆ 200 ಕೋಟಿ ರೂಪಾಯಿ ಒದಗಿಸಲಾಗಿದೆ ಮತ್ತು ಹೃದಯ ಜ್ಯೋತಿ ಅಡಿ 33,356 ಇಸಿಜಿಗಳನ್ನು ನಡೆಸಲಾಗಿದೆ ಎಂದರು. ರಾಜ್ಯ ಸರ್ಕಾರ ಕೈಗೊಂಡ ಆರೋಗ್ಯ ಯೋಜನೆ, ಮೂಲ ಸೌಕರ್ಯ ಯೋಜನೆಗಳು ಸೇರಿದಂತೆ ಕರ್ನಾಟಕದ ಕಲ್ಯಾಣ ಉಪಕ್ರಮಗಳನ್ನು ಅವರು ವಿವರಿಸಿದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ 6 ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಪ್ರಶಸ್ತಿ 2024 ಮತ್ತು ಪ್ರಧಾನಮಂತ್ರಿ ಬಾಲ ಪುರಸ್ಕಾರ ಪಡೆದ ಕುಮಾರಿ ಸಿಂಧೂರ ರಾಜು ಅವರನ್ನ ಸಹ ಸನ್ಮಾನಿಸಲಾಯಿತು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸ್ಪೀಕರ್ ಯುಟಿ ಖಾದರ್ ಮತ್ತು ಶಾಸಕರಾದ ವೇದವ್ಯಾಸ್ ಕಾಮತ್ ಮತ್ತು ಡಾಕ್ಟರ್ ಭರತ್ ಶೆಟ್ಟಿ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು.
ವಂದನಾ ಶಸ್ತ್ರ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಆಗಮಿಸುತ್ತಿದ್ದಾರೆ.
ಸಲ್ಲಿಸುತ್ತಿದ್ದಾರೆ.
ಕುಮಾರಿ ಫೈಜುನ್ನಿಸಾ ನೇತೃತ್ವದ mangalore ನಗರ ಮಹಿಳಾ ಪೊಲೀಸರ ತಂಡದಿಂದ
ಭುಜ ಶಸ್ತ್ರ. ಎಡದಿಂದ ಶೀಘ್ರ ನಡೆ.
ಸ್ವಾತಂತ್ರ್ಯವೆಂಬುದು ಬೇಡಿಕೆ
mangalore ನಗರ ಶ್ರೀ ಸಂತೋಷ್ ಉಪನಿರೀಕ್ಷಕರು
ಮುನ್ನಡೆಸುತ್ತಿದ್ದಾರೆ.
ಸ್ತ್ರೀ ಶಕ್ತಿಯ ಅಸೀಮ ಸಾಧ್ಯತೆಗಳ ರೂಪಕವಾಗಿರುವ mangalore ನಗರ ಮಹಿಳಾ ಪೊಲೀಸ್ ತಂಡದ ನಾಯಕಿ ಕುಮಾರಿ ಫೈಜುನ್ನಿಸಾ ಮಹಿಳಾ ಪೊಲೀಸ್ ಉಪನಿರೀಕ್ಷಕರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ಅಬಕಾರಿ ಇಲಾಖೆ mangalore ಇದ್ದಾರೆ.
ಮುಲ್ಲಕಾಡು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಭಾರತ್ ಸೇವಾದಳ ತಂಡದ ನಾಯಕಿ ಕುಮಾರಿ ಅಕ್ಕಮಹಾದೇವಿ ವಂದನೆಯ ಗೌರವವನ್ನು ಸಲ್ಲಿಸ್ತಾ ಮುನ್ನಡೆದಿದ್ದಾರೆ.
ಮೀಸಲು ಪೊಲೀಸ್ ತುಕಡಿಯ ಸಹಾಯಕ ಮೀಸಲು ಉಪನಿರೀಕ್ಷಕ ಬ್ಯಾಂಡ್ ಮಾಸ್ಟರ್ ಕೆ ಬಾಬು ಇವರ ನಿರ್ದೇಶನದಲ್ಲಿ ಸಾಂಪ್ರದಾಯಿಕ ವಾದ್ಯವಾದನದೊಂದಿಗೆ ಸಾಗಿ ಬರುತ್ತಿರುವ ವರ್ಣಮಯ ದಿರಿಸಿನ ಈ ತಂಡ.